ರೈತರಿಗೂ ಮೇಜರ್ ಹೊಸಬ್ರಿಗೆ ತೊಂದರೆ ಆಗೋದಂದ್ರೆ ಈ ಟ್ಯಾಪ್ ಆ್ಯಂಡ್ ಗೋ ಒಳಗಡೆ ಇರೋ ವಯರ್ನ ಹಾಕೋದು ದೊಡ್ಡ ಟಾಸ್ಕ್ ಆಗುತ್ತೆ. ಸೊ ಇವತ್ತು ನಾವು ಈ tap and go G L forty five ಮಾಡಲು ಟ್ಯಾಪ್ ಆ್ಯಂಡ್ ಗೋನ ಹೆಂಗೆ ಹಾಕೋದು ಅಂತ ತೋರಿಸ್ಕೊಡ್ತೀವಿ ನೋಡಿ. ಟೂಲ್ ಕಿಟಲ್ಲಿರೋ ಸ್ಕ್ರೂ ಡ್ರೈವರ್ ತಗೋಬೇಕು, ವೆರಿ ಇಂಪಾರ್ಟೆಂಟು, ತುಂಬ ಈಸಿ ಇದೆ. ಇದ್ರ ಒಳಗಡೆ ಹಾಕಿ ಜಸ್ಟ್ ಪುಷ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ. ಪೂರ್ತಿ ಒಳಗೆ ಹಾಕಿ ತುಂಬ ಸಿಂಪಲ್ ಆಗಿದೆ ನೋಡಿ. ಇದು ಹೊರಗಡೆ ಬರುತ್ತೆ, ಈ ಕ್ಯಾಪ್ ಹೊರಗಡೆ ಬರುತ್ತೆ. ನೆಕ್ಸ್ಟು ಈ ಕ್ಯಾ ಮೂರು ಪಾರ್ಟ್ ಇರುತ್ತೆ ಆ್ಯಕ್ಚುಲಿ, ನಾಲ್ಕು ಪಾರ್ಟು. ಸ್ಪ್ರಿಂಗ್ ಒಂದು, ಈ ಪಾರ್ಟ್ ಒಂದು, ವಯರ್ ಸುತ್ತೋದು ಪಾರ್ಟ್ ಒಂದು, ಸ್ಪ್ರಿಂಗ್ ಒಂದು, ಹಿಂದ್ಗಡೆ ಬ್ಯಾಕ್ ಕ್ಯಾಪ್ ಒಂದು, ಒಟ್ಟು ನಾಲ್ಕು ಪಾರ್ಟ್ ಇರುತ್ತೆ. ಓಕೆ, ನೀವು ಫಸ್ಟಿಗೆ ರೋಪಲ್ಲಿ ಒಂದು ಮೂರು ಮೀಟ್ರ್ ಕಟ್ ಮಾಡಿಕೊಂಡು ಹತ್ತತ್ರ ಮೂರು ಮೀಟ್ರ್, ಇದು ಒಂದು ಆರು ಇಂಚ್ ಗ್ಯಾಪ್ ಬರಬೇಕು ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಒಂದು ಉದ್ದ ಒಂದು ಗಿಡ್ಡ, ಒಂದು ಉದ್ದ ಒಂದು ಗಿಡ್ಡ, ನಿಮ್ಗೆ ಆರು ಇಂಚ್ ಗ್ಯಾಪ್ ಬಂದು ಫುಲ್ ಎಂಡಿಗೆ ಇದು ಮಾಡಬೇಕು. ಇಲ್ಲೊಂದು ಸ್ವಲ್ಪ ಬೆಂಡ್ ಮಾಡ್ಕೋಬೇಕು, ಕ್ಲೀನಾಗಿ ಬೆಂಡ್ ಮಾಡ್ಕೊಂಡ್ಮೇಲೆ ಈ ಪಾರ್ಟ್ ಏನಿದೆ ಇದರಲ್ಲಿ ಒಂದು ಇದಿರುತ್ತೆ, ಲಾಕ್ ಸಿಸ್ಟಮ್ ಇರುತ್ತೆ ಮಧ್ಯದಲ್ಲಿ, ಮಿಡ್ಲಲ್ಲಿ ಮಿಡ್ಲಲ್ಲಿರೋ ಲಾಕಿಗೆ ಅದನ್ನು ಹಾಕಿ ಒಂದು ಇನ್ನೊಂದು ಸೈಡು, ಎರಡು ಸೈಡ್ ಇರುತ್ತೆ, ಎರಡು ಸೈಡನ್ನು ನೀವು ರೋಲ್ ಮಾಡ್ತಾ ಬರಬೇಕು. ರೋಲ್ ಆದಮೇಲೆ ಇಲ್ಲೊಂದು ಲಾಕ್ ಇರುತ್ತೆ, ಲಾಕ್ ಲಾಕ್ ಇರುತ್ತೆ. ಆ ಲಾಕಿಗೆ ಒಂದನ್ನು ಹಾಕಿ ಇನ್ನೊಂದು ಸೈಡು ಅದೇ ಆಪೋಸಿಟಲ್ಲಿ ಇನ್ನೊಂದು ಲಾಕ್ ಇರುತ್ತೆ, ಅದಕ್ಕೆ ಲಾಕಿಗೆ ಈ ವಯರನ್ನು ಹಾಕಬೇಕು ನೋಡಿ, ಈ ಥರ ಹಾಕಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ಏನು ಕ್ಯಾಪಲ್ಲಿ ಹೋಲ್ ಇದೆಯೋ ಕ್ಯಾಪಲ್ಲಿ ಹೋಲ್ ನೋಡಿ, ಒಂದು ವಯರನ್ನು ಅದರೊಳಗಡೆ ಹಾಕಿ ಇನ್ನೊಂದನ್ನು ಆಪೋಸಿಟ್ ಹಾಕ್ಬಿಟ್ಟು ನೀವು ಇದನ್ನು ಟೈಟ್ ಮಾಡಿಬಿಟ್ರೆ ಆಯಿತು. ಆ ಹೋಲ್ ಒಳಗೆ ಹಾಕಿ ಪ್ರೆಸ್ ಮಾಡಿದ್ರೆ ಆಯಿತು, ಕೂರುತ್ತೆ ಕ್ಲೀನಾಗಿ. ಈ ಥರ ಆ್ಯಕ್ಷನ್ ಆಗಬೇಕು. ಇದು ಆ್ಯಕ್ಷನ್ ಆದರೆ ಮಾತ್ರ ನಿಮಗೆ ರೋಪ್ ಓಪನ್ ಆಗುತ್ತೆ. ನೆಕ್ಸ್ಟು ಈ ಲಾಕ್ ನೋಡಿಕೊಂಡು ಕ್ಲೀನಾಗಿ ಆ ಲಾಕ್ ಎಲ್ಲಿದೆ ನೋಡಿಕೊಂಡು ಈ ಲಾಕಿಗೆ ಕರೆಕ್ಟಾಗಿ ಹಾಕಿ ಪ್ರೆಸ್ ಫಿಟ್ ಮಾಡಿದ್ರೆ ಆಯಿತು. ಒಂದು ಕಡೆ ಆಗುತ್ತೆ, ಇನ್ನೊಂದು ಕಡೆ ಪ್ರೆಸ್ ಮಾಡಿದ್ರೆ ಆಯಿತು.